ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಕೂಡ ಗುರು ಪೂರ್ಣಿಮೆಯ ಶುಭಾಶಯಗಳು. ಆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಎಲ್ಲರೂ ಕೂಡ ನನಗೆ ಗುರುಗಳಿದ್ದಂತೆ, ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್, ಕಾರಣ ಪ್ರತಿಯೊಂದನ್ನ ಕಲಿಸ್ತಾ ಇರ್ತಾರೆ ಹೊಸದಾಗಿ. ಸೊ ಅದಕ್ಕೆ ಶುಭವನ್ನ ಕೋರಿರುವಂತದ್ದು. ಅಂಡ್ ಇನ್ನೊಂದು ಮುಖ್ಯವಾದಂತ ವಿಚಾರ ಏನು ಅಂತಂದ್ರೆ LAND SURVEYOR EXAM ಬಗ್ಗೆ ಏನಾಗ್ತಾ ಇದೆ LAND SURVEYOR EXAM ಅಂತ ನಿಮ್ಗೆ ಗೊತ್ತೇ ಇದೆ. ಯಾಕೋ LAND SURVEYOR ಹುದ್ದೆಯ ಆಕಾಂಕ್ಷಿಗಳ ಒಂದು ಕನಸು ಅಷ್ಟು ಬೇಗ ಈಡೇರೋಂಗ್ ಕಾಣ್ತಾ ಇಲ್ಲ ಸರ್ಕಾರ ಮಾಡ್ತಾ ಇರುವಂತ ನಿರ್ಧಾರದಿಂದ. ಈ ಕೆ ಪಿ ಎಸ್ ಸಿ ಕೂಡ ಹಂಗೆ ಸರ್ಕಾರದ ಜೊತೆ ಕೋಆರ್ಡಿನೇಟ್ ಇದೆ. ಈಗ ಏನಾಗಿದೆ LAND SURVEYOR EXAM ಅಂತಂದ್ರೆ, ಮೊದಲು ಎರಡ್ನೂರ ಎಪ್ಪತ್ತು ಹುದ್ದೆಗಳಿಗೆ ಭರ್ತಿಗಾಗಿ ಅಧಿಸೂಚನೆ ಹೊರಡಿಸಿದ್ರು. ಸೊ ಅದು ಪರೀಕ್ಷೆ ಆಗ್ಲಿಲ್ಲ, ಹಂಗೆ ಪೋಸ್ಟ್ಪೋನ್ ಆಗ್ತಾ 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 ಕಡೆಗೆ ಏನಾಯ್ತು, ಮತ್ತೆ ಎರಡ್ನೂರ ತೊಂಬತ್ತು ಹೆಚ್ಚುವರಿ ಹುದ್ದೆಗಳನ್ನ ಸೇರಿಸಿ ನೋಟಿಫಿಕೇಶನ್ ಮಾಡ್ತಾರೆ. ಬಟ್ ಅದು ಏನಾಗುತ್ತೆ ಅಂತಂದ್ರೆ, ಮೊದಲು ನೋಟಿಫಿಕೇಶನ್ ಆಗಿದ್ದಂಥದ್ದು ಒಳ ಮೀಸಲಾತಿಗಿಂತ ಬಿಫೋರ್, ಅಂದ್ರೆ ಇದು ಒಳ ಮೀಸಲಾತಿಯ ಏನು ಆದೇಶ ಆಯ್ತು, ಆ ನೇಮಕಾತಿಗಳನ್ನ ತಡೆ ಹಿಡಿಯಿತು, ಅದಕ್ಕಿಂತ ಬಿಫೋರ್ ಆಗಿ ನೋಟಿಫಿಕೇಶನ್ ಆಗಿದ್ದಂಥದ್ದು land survey. But after internal reservation ಒಂದು ತಿದ್ದುಪಡಿ ಪ್ರಕಟಣೆಯನ್ನು ಹೊರಡಿಸಿದಾದ್ಮೇಲೆ ಇದನ್ನ ಲ್ಯಾಂಡ್ ಸರ್ವೇರ್ಗೆ ಅಪ್ಲೈ ಆಗುತ್ತಾ ಇಲ್ವಾ ಅಂತ ಒಂದು ಗೊಂದಲ ಶುರುವಾಯ್ತು ಕೆ ಪಿ ಎಸ್ ಗೆ. ಸೊ ಕೆ ಪಿ ಎಸ್ ಸಿ ಅವ್ರು ಏನ್ ಮಾಡಿದ್ರು, ಅದನ್ನ ಪ್ರೊಸೆಸ್ ನ ಹಂಗೆ ಡಿಲೇ ಮಾಡ್ತಾ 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 ಕಂಟಿನ್ಯೂ ಆಗಿ ಮುಂದುವರ್ಸ್ಕೊಂಡು ಹೋದ್ರು. ಬಟ್ ಈಗ ಸರ್ಕಾರಕ್ಕೆ ಕೆ ಪಿ ಎಸ್ ಇಂದ ಒಂದು ಪತ್ರವನ್ನು ಬರೆದಿದ್ದಾರೆ. ಏನಂತಂದ್ರೆ, ಈ LAND SURVEYOR ಎಕ್ಸಾಮ್ದು ಒಳ ಮೀಸಲಾತಿಗೆ ಅನ್ವಯ ಆಗುತ್ತಾ ಇಲ್ವಾ, ಅದು ಏನ್ ಮಾಡ್ಬೇಕು ನಾವು ಪ್ರೊಸೆಸ್ ನೆಕ್ಸ್ಟ್ ಅಂತ ಕ್ಲಾರಿಫಿಕೇಶನ್ ಗೆ ಬರೆದಿದ್ದಾರಂತೆ. ಅದರ ಬಗ್ಗೆ ಒಂದು ಪ್ರಕಟಣೆ ಕೂಡ ಬಂದಿತ್ತು ಈ ಹಿಂದೆ. ಸೊ ಇಂದುವರೆಗೂ ಸರ್ಕಾರ ಯಾವುದೇ ರೀತಿಯಾದಂತ ಒಂದು ನಿರ್ಧಾರವನ್ನ ಈ ಪರೀಕ್ಷೆ ನಡೆಸುವ ಕುರಿತಾಗಿ ಇನ್ನೂ ಕೂಡ ಪ್ರಕಟಿಸಿಲ್ಲ. ಸರ್ಕಾರದಿಂದ ಇನ್ನೂ ಪ್ರತ್ಯುತ್ತರ ಬಂದಿದೆಯಾ ಇಲ್ವಾ, ಇನ್ನು ಯಾವ ಮಾಹಿತಿನೂ ಇಲ್ಲ. ಸೊ ಈಗ ವಿದ್ಯಾರ್ಥಿಗಳಿಂದ, ಅಂದ್ರೆ ಯಾರೆಲ್ಲ ಲ್ಯಾಂಡ್ ಸರ್ವೇರ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ ಅವರಿಂದ ಒಂದು ಡಿಮ್ಯಾಂಡ್ ಶುರುವಾಗಿದೆ. ಏನ್ ಡಿಮ್ಯಾಂಡ್? ಬೆಳಗ್ಗೆ ನಾನು ಕೂಡ ಒಬ್ಬರದು ಕಮೆಂಟ್ ನೋಡಿದೆ, ನಮ್ಮ ಕೆಲವೊಂದಿಷ್ಟು ಆತ್ಮೀಯ ಸಹೋದರರು ಅವ್ರು ಹೇಳ್ತಿ ಅವ್ರು ಹೇಳ್ತಿದ್ರು, ಅಟ್ಲೀಸ್ಟ್ ಬ್ರದರ್ ಇದು ಎಕ್ಸಾಮ್ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ, ಮಾಡಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ ಫೀಸ್ ಆದ್ರೂ ವಾಪಸ್ ಕೊಟ್ಬಿಡಕ್ಕೆ ಹೇಳಿ ಎಕ್ಸಾಮ್ ಫೀಸ್ ಅಂತಿದ್ದಾರೆ. ಹಂಗೆ ಆಗೋಗಿದೆ ಪರಿಸ್ಥಿತಿ. ಎಷ್ಟ್ ದಿನ ಅಂತ ಪರೀಕ್ಷೆಗಾಗಿ ಕಾಯೋದು? ಸೊ ಇನ್ನೊಂದು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಏನೀಗ ಅಂತಂದ್ರೆ, ಈಗ ಮೊದಲು ನೋಟಿಫಿಕೇಶನ್ ಆಗಿದ್ದದ್ದು ಎಷ್ಟು? ಎರಡ್ನೂರ ಎಪ್ಪತ್ತು ಹುದ್ದೆಗಳು. ಅದು ಒಳ ಮೀಸಲಾತಿ ವಿಚಾರಕ್ಕೆ ಅಂದ್ರೆ ಏನು ಅದನ್ನ ಅಧಿಸೂಚನೆ ಹೊರಡಿಸಿದ್ರು, ಪ್ರಕಟಣೆ ಹೊರಡಿಸಿದ್ರು, ತಡೆ ಹಿಡಿಯಿರಿ ನೇಮಕಾತಿ ಅಂತ. ಅದಕ್ಕಿಂತ ಬಿಫೋರ್ ಆಗಿ ನೋಟಿಫಿಕೇಶನ್ ಆಗಿದ್ದಿದ್ದು ಲ್ಯಾಂಡ್ ಸರ್ವೆ. ಅದಾದ್ಮೇಲೆ ಎರಡ್ನೂರ ತೊಂಬತ್ತು ಹೆಚ್ಚುವರಿ ಹುದ್ದೆಗಳನ್ನ ಸೇರಿಸಿದ್ರು. ಸೊ ಅದಕ್ಕೆ ಈಗ ಏನ್ ಹೇಳ್ತಾ ಇದಾರೆ, ನೀವು ಮೊದಲು ಏನು ನೋಟಿಫಿಕೇಶನ್ ಮಾಡಿದ್ರಿ ನಮ್ಗೆ ಅದನ್ನ ಪರೀಕ್ಷೆ ಮಾಡಬೇಡಿ, ಬೇಕಿದ್ರೆ ನೀವು ಆಫ್ಟರ್ ಹೆಚ್ಚುವರಿ ಹುದ್ದೆಗಳನ್ನು ಸೇರಿಸಿದ್ ಬೇಕಿದ್ರೆ ನೀವು ಇಂಟರ್ನಲ್ ರಿಸರ್ವೇಶನ್ ಆದ್ಮೇಲೆ ಎಕ್ಸಾಮ್ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ ಅಂತ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಡಿಮ್ಯಾಂಡ್ ಮಾಡ್ತಾ ಇದ್ರು. ಸೊ ಇದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದು ನೀವು ಕೂಡ ಕಮೆಂಟ್ ಮಾಡಿ. ಕಾರಣ LAND SURVEYOR aspirants, ನಿಮ್ಗೂ ಕೂಡ ಈ ವಿಷಯದಲ್ಲಿ ಏನ್ ಅಭಿಪ್ರಾಯ ಇದೆ, ಅಂದ್ರೆ ಈ ರೀತಿ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಬಟ್ ಏನೇ ಹೇಳಿ, ಒಂದು ಪರೀಕ್ಷೆಯನ್ನ ಒಂದು ವರ್ಷದ ಒಳಗಾಗಿ ಇಡೀ ನೇಮಕಾತಿಯನ್ನ ಮುಗಿಸಿ ಕೊಡುವಂತದ್ದು ಒಂದು ನೇಮಕಾತಿ ಆಯೋಗದ ಕರ್ತವ್ಯ ಆಗಿರುತ್ತೆ. ಬಟ್ ನಮ್ಮ ರಾಜ್ಯದಲ್ಲಿರುವಂತ ಕೆ ಪಿ ಎಸ್ ಸಿ ಯಾವತ್ತೂ ಆ ಕೆಲಸ ಮಾಡಲ್ಲ. ಒಂದು ವರ್ಷದಲ್ಲಿ ಮುಗಿಸ್ಕೊಟ್ಬಿಟ್ರೆ ಹೆಂಗೆ ಮಪ್ಪ, ಮತ್ತೆ ನೆನ್ಪಿಟ್ಕೊಳ್ಬೇಕಲ್ಲ ಅವರು, K P S C K P S C ಅಂತ ಜಪ ಮಾಡ್ಬೇಕಲ್ಲ. ಅದಕ್ಕೆ ಅವ್ರು ಏನ್ ಮಾಡ್ತಾರೆ, ನಾಲ್ಕೈದು ವರ್ಷ ಅದನ್ನು ತೆಗೆದುಕೊಂಡು ಹೋಗ್ತಾರೆ ಪ್ರೊಸೆಸ್. ಈಗ ನೋಡಿ, ಪಿ ಡಿ ಒದ ರಿಸಲ್ಟ್ ಕೇಳಿದ್ರೆ ಮುಂದಿನ ತಿಂಗಳು ಮುಂದಿನ ತಿಂಗಳು ಹಿಂಗೆ ಅದೆಷ್ಟು ಮುಂದಿನ ತಿಂಗಳಾಗುತ್ತೋ ಅಲ್ಲಿವರೆಗೂ ತೆಗೆದುಕೊಂಡು ಹೋಗೋದು. ಆಮೇಲೆ ತಮಗೆಲ್ಲ ಸರಿಯಾಗಿ ವ್ಯವಸ್ಥೆಗಳಾದ ಮೇಲೆ ರಿಸಲ್ಟ್ ಬಿಡೋದು, ಈ ರೀತಿ. ಅದಕ್ಕೆ ಈ ಬಾರಿ ಆದ್ರೂ ಅಟ್ಲೀಸ್ಟ್ ಸರ್ಕಾರ ಬೇಗ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೆ ಪಿ ಎಸ್ ಸಿಗೆ ಕೊಟ್ರೆ, ಕೆ ಪಿ ಎಸ್ ಸಿ ಏನಾದ್ರೂ ಒಂದು ಪರೀಕ್ಷಾ ದಿನಾಂಕವನ್ನಾದ್ರೂ ಅಥವಾ ಏನಾದ್ರೂ ಒಂದು ನಿರ್ಧಾರವನ್ನು ಕೈಗೊಳ್ಳಬೇಕು. ಇಲ್ಲದೆ ಹೊರತು ಎಷ್ಟು ವರ್ಷ ಅಂತ ಹಿಂಗೆ ಅವ್ರ ಪಾಪ ಕಾಯ್ಕೊಂಡು ಕೊಡೋದು. ಈಗ ಆಲ್ರೆಡಿ LAND SURVEYOR ಆಸ್ಪಿರೆಂಟ್ಗೆ ಕಂಪ್ಲೀಟ್ ಆಗಿ ಬೇಸತ್ತು ಹೋಗ್ಬಿಟ್ಟಿದ್ದಾರೆ ಈ ವಿಷಯಕ್ಕೆ. ಏನ್ ಮಾಡೋದು ಅಂತಾನು ಕೂಡ ತಿಳಿತಿಲ್ಲ ಅವರಿಗೆ. ಈ ಕಡೆ ಎಕ್ಸಾಮ್ ಆಗುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ, ಇನ್ನು ಒಳ ಮೀಸಲಾತಿ ಅನ್ವಯ ಆಗುತ್ತಾ ಇಲ್ವಾ ಅನ್ನೋದು ಕೂಡ ಸ್ಪಷ್ಟನೆ ಇಲ್ಲ. ಇನ್ ಕೇಸ್ ಪರೀಕ್ಷೆ ನೆಕ್ಸ್ಟ್ ಮಾಡ್ತಾರಾ ಅಥವಾ ಇನ್ನೇನ್ ಮಾಡ್ತಾರೆ ಅನ್ನೋದು ಕೂಡ ಕ್ಲಾರಿಫಿಕೇಶನ್ ಇಲ್ಲ. ಸೊ ಹಿಂಗೆ ಆದ್ರೆ ಏನ್ ವಿಷಯ ಅನ್ನೋದು ಈಗ ಆಲ್ರೆಡಿ ಕಾರ್ಯದರ್ಶಿಯವರಿಗೂ ಕೂಡ ತುಂಬಾ ಜನ ರಿಕ್ವೆಸ್ಟ್ ಲೆಟರ್ ಕೊಟ್ಟು ಬಂದಿದ್ದಾರೆ ಹೋಗಿ. ಸೊ ಇದ್ರ ಬಗ್ಗೆ ಈ ರೀತಿಯಾದಂತಹ ಒಂದು ಡಿಮ್ಯಾಂಡ್ ಅನ್ನ ವಿದ್ಯಾರ್ಥಿ ಸಮೂಹ ನೀಡಿರುವಂತದ್ದು. ಈ ಡಿಮ್ಯಾಂಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಈ ರೀತಿ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನ ನೀವು ಕೂಡ ತಿಳಿಸಿ. ಧನ್ಯವಾದಗಳು.